ನಮಸ್ಕಾರ ಎಲ್ರಿಗೂ. ಇವತ್ತು ನಾವಿರೋದು ಶೃಂಗೇರಿಲಿ. ಹಿಂದಿನ ದಿನ ಸಂಜೆ ನಾವು ಹೊರನಾಡಿಂದ ಹೊರಟು ಶೃಂಗೇರಿಗೆ ಬಂದು ತಲುಪಿದ್ವಿ. ಶೃಂಗೇರಿಯಲ್ಲೇ ಸ್ಟೇ ಆಗಿ ನಾವೀಗ 7:30ಗೆ ದೇವ್ರ ದರ್ಶನಕ್ಕೆ ಅಂತ ಬಂದಿದ್ದೀವಿ. ಹಾಗೆ ನಾವು ಅಕ್ಷರಾಭ್ಯಾಸ ಮಾಡಿಸ್ಬೇಕಿತ್ತು, ಹಾಗಾಗಿ ಬೆಳಗ್ಗೆ ಬೇಗನೆ ಬಂದಿದ್ದೀವಿ. ಶೃಂಗೇರಿಯು ತುಂಗಾ ತೀರದಲ್ಲಿದ್ದು ಆದಿಶಂಕರಾಚಾರ್ಯರು ತಾಯಿ ಶಾರದಾಂಬೆಯನ್ನು ಕಾಶ್ಮೀರದಿಂದ ತಂದು ಇಲ್ಲಿ ಸ್ಥಾಪಿಸಲಾಗಿದೆ. ಶ್ರೀ ಶಾರದಾದೇವಿಯು ವಿದ್ಯೆಗೆ ಪ್ರಸಿದ್ಧಿಯಾಗಿದ್ದು ಮಕ್ಕಳ ವಿದ್ಯಾಭ್ಯಾಸಕ್ಕೆ ಮುನ್ನ ಇಲ್ಲಿ ಬಂದು ಅಕ್ಷರಾಭ್ಯಾಸ ಮಾಡಿಸುವುದೇ ವಿಶೇಷ ಅಂತ ಹೇಳ್ಬೋದು. ಹಾಗೆ ನಮಗೆ ವಿದ್ಯಾಭ್ಯಾಸಕ್ಕೆ ಇನ್ನೂ ಟೈಮ್ ಇದ್ದಿದ್ದರಿಂದ ಒಂದು ಸಾರಿ ದೇವ್ರ ದರ್ಶನ ಮುಗಿಸ್ಕೊಂಡು ನಾವಿಲ್ಲಿ ಮೀನ್ ಹತ್ರ ಬಂದಿದ್ವಿ. ದಾರ್ಶಿಕಗಂತೂ ಈ ಪ್ರಾಣಿಗಳಂದರೆ ತುಂಬಾ ಇಷ್ಟ. ಹಾಗಾಗಿ ಅವನಿಲ್ಲಿ ಮೀನುಗಳನ್ನ ನೋಡಿಕೊಂಡು ಬರೋದಕ್ಕೆ ರೆಡಿ ಇರಲಿಲ್ಲ. ಹಾಗೆ ಇಲ್ಲಿ ಮೀನುಗಳಿಗೆ ನಾವು ಮಂಡಕ್ಕಿ, ರಸ್ಕ್ ಅಂಥದನ್ನ ಈಚೆನೇ ಸಿಗುತ್ತೆ, ತಂದು ನಾವಿಲ್ಲಿ ಹಾಕ್ಬೋದು. ಹಾಗೆ ಮತ್ತೊಂದು ಮಾಹಿತಿ ಏನು ಅಂದರೆ, ನಿಮ್ಮ ಮಕ್ಕಳಿಗೆ ಅಕ್ಷರಾಭ್ಯಾಸ ಮಾಡಬೇಕು ಅನ್ನೋ ಆಸೆ ಇದ್ದು ಶೃಂಗೇರಿ ಅಷ್ಟು ದೂರ ಹೋಗಲಿಕ್ಕೆ ಸಾಧ್ಯ ಇಲ್ಲ ಅಂದರೆ ಬೆಂಗಳೂರಿನಲ್ಲೇ ಇರೋವಂಥ ಚಾಮರಾಜಪೇಟೆಯಲ್ಲಿ ನಿಯರು ಬುಲ್ ಟೆಂಪಲ್ ರೋಡು ಕೂಡ ಬರುತ್ತೆ. ಅಲ್ಲಿ ಶ್ರೀ ಶೃಂಗೇರಿ ಶಂಕರ ಮಠ ಅಂತ ಶಂಕರಪುರ ಅನ್ನೋ ಪ್ಲೇಸ್ ಇದೆ. ಅಲ್ಲಿ ನೀವು ಬೇಕಿದ್ದರೆ ಅಕ್ಷರಾಭ್ಯಾಸ ಮಾಡಿಸ್ಬೋದು. ಸುಮಾರು ಹೊತ್ತು ಈ ಮೀನ್ ಹತ್ರನೇ ನಾವು ಟೈಮ್ನ ಸ್ಪೆಂಡ್ ಮಾಡಿದ್ವಿ. ಅಲ್ಲಿಂದ ನಾವು ಟೈಮ್ ಆಗಿದ್ದರಿಂದ ಅಕ್ಷರಾಭ್ಯಾಸಕ್ಕೆ ಅಕ್ಷರಾಭ್ಯಾಸ ಮಂಟಪ ಅಂತ ಒಂದು ಜಾಗ ಇರುತ್ತೆ, ಆ ಪ್ಲೇಸ್ಗೆ ನಾವು ಹೋದ್ವಿ. ಇನ್ನು ಈ ಅಕ್ಷರಾಭ್ಯಾಸದ ಬಗ್ಗೆ ಹೇಳಬೇಕು ಅಂದರೆ ನಿಮಗೆ ಕೌಂಟರ್ನಲ್ಲಿ 500 ರೂಪಾಯಿ ಫೀಸ್ ತೊಗೊತಾರೆ, ಸ್ಲೇಟೆಲ್ಲ ಅವರೇ ಕೊಡ್ತಾರೆ. ಹಾಗೆ ಟೈಮಿಂಗ್ ಬಂದು 9 ಗಂಟೆ ಬ್ಯಾಚ್ ಒಂದು, 11 ಗಂಟೆ ಬ್ಯಾಚ್ ಒಂದಿರುತ್ತೆ. ಇಲ್ಲಿ ಯಾವುದೇ ಥರ ಪ್ರೀ ಬುಕ್ಕಿಂಗ್ ಇರೋದಿಲ್ಲ, ನೀವು ಅಲ್ಲೇ ಹೋಗಿ ಟೋಕನ್ ತೊಗೊಳ್ಬೇಕಾಗುತ್ತೆ ಕ್ಯೂ ಅಲ್ಲಿ ನಿಂತು. ಮಕ್ಕಳ ತಂದೆ ತಾಯಿ ಜೊತೆ ಈ ಅಕ್ಷರಾಭ್ಯಾಸನ ಮಾಡಿಸ್ತಾರೆ, ತುಂಬಾ ಚೆನ್ನಾಗಿರುತ್ತೆ. ಹಾಗೆ ತುಂಬ ಜನನೂ ಕೂಡ ಇರ್ತಾರೆ. ಮಕ್ಕಳಿಗೆ ಸುಮಾರು ಏಜು 2.5 ವರ್ಷದಿಂದ 5 ವರ್ಷದ ಒಳಗಿನ ಮಕ್ಕಳಿಗೆ ಈ ಅಭ್ಯಾಸ ಒಳ್ಳೆಯದು ಅಂತ ಹೇಳ್ತಾರೆ. ಆದರೆ ಇಲ್ಲಿ ತುಂಬ ಜನ ಸಣ್ಣ ಮಕ್ಳುಗಳನ್ನು ಕೂಡ ಕರ್ಕೊಂಡು ಬಂದಿದ್ದರು.
ಹಾಗೆ ಈ ಅಕ್ಷರಾಭ್ಯಾಸನೂ ಮುಗಿಸ್ಕೊಂಡು ನಾವು ದೇವ್ರ ದರ್ಶನ ಮಾಡಿಕೊಂಡು ಟಿಫನ್ಗೆ ಅಂತ ಈ ಮಾರುತಿ ಟಿಫನ್ ಸೆಂಟರ್ ಅನ್ನೋದಕ್ಕೆ ಹೋಗಿದ್ವಿ. ಇದು ದೇವಸ್ಥಾನದಿಂದ 2 ನಿಮಿಷದ ವಾಕ್ ಅಷ್ಟೇ ದೂರ ಡಿಸ್ಟೆನ್ಸ್ ಇರೋದು. ಇಲ್ಲಿ ಸ್ಪೆಷಲ್ ಏನಂದರೆ ನೆಲದ ಮೇಲೆ ಕೂರಬೇಕಾಗುತ್ತೆ, ಬಾಳೆ ಎಲೆದ ಮೇಲೆ ಬಡಿಸ್ತಾರೆ. ಹಾಗೆ ಇಲ್ಲಿ ಇಡ್ಲಿ, ಪೂರಿ, ಉದ್ದಿನವಡೆ ಇದನ್ನು ನೀವು ಯಾವುದೇ ತೊಗೊಂಡ್ರು 10 ರೂಪಾಯಿ. ಕಾಫಿ ಟೀ ಆದರೆ ನಿಮಗೆ 15 ರೂಪಾಯಿ. ನಾವು ತಿಂದಿರೋದನ್ನು ಲೆಕ್ಕ ಹಾಕಿ ನಾವೇ ಅಮೌಂಟ್ನ ಕೊಟ್ಟು ಬರ್ಬೋದು. ಹಾಗೆ ರುಚಿನೂ ಕೂಡ ಚೆನ್ನಾಗಿತ್ತು. ಹಾಗೆ ಟಿಫನ್ ಮುಗಿಸಿ ನಾವು ಈಚೆ ಬರ್ತಿದ್ದಂಗೆ ಆನೆ ಸಿಕ್ತು, ತುಂಬಾ ಖುಷಿ ಆಯಿತು. ಆನೆ ಹತ್ರ ಆಶೀರ್ವಾದ ತಗೊಂಡು ನಾವು ಸ್ವಲ್ಪ ಟಾಯ್ಸ್ ಎಲ್ಲ ಪರ್ಚೇಸ್ ಮಾಡೋಣ ಅಂತ ಹೋದ್ವಿ. ನನಗೆ ವುಡನ್ ಟಾಯ್ಸ್ಗಳಂದರೆ ತುಂಬಾ ಇಷ್ಟ ಆಗುತ್ತೆ. ಹಾಗಾಗಿ ಇಲ್ಲಿ ಸ್ವಲ್ಪ ಕೆಲವೊಂದು ಆಟ ಸಾಮಾನುಗಳನ್ನ ದಾರ್ಶಿಗಂತ ತಗೊಂಡ್ವಿ. ಅದನ್ನು ನಾನು ನಿಮಗೆ ಲಾಸ್ಟಲ್ಲಿ ತೋರಿಸ್ತೀನಿ. ಹಾಗೆ ಇಲ್ಲಿ ಶೃಂಗೇರಿಲೂ ಕೂಡ ನಮಗೆ ದರ್ಶನ ತುಂಬಾ ಚೆನ್ನಾಗಾಯಿತು. ಮುಗಿಸ್ಕೊಂಡು ನಾವು ಬೆಂಗಳೂರು ಕಡೆ ಹೊರಟ್ವಿ. ದಾರ್ಶಿಗಂತೂ ಅವ್ನು ತೊಗೊಂಡಿರೋ ಟಾಯ್ಸ್ಗಳನ್ನ ಆಟ ಆಡ್ಕೊಂಡು ಬರೋದೇ ಆಗಿತ್ತು. ಹಾಗೆ ಬಿಸಿಲು ತುಂಬಾ ಇದ್ದಿದ್ದರಿಂದ ಊಟ ಬೇಡ ಅಂತ ಅನಿಸಿತ್ತು. ಆದರೆ ತಂಪಾಗೇನಾದ್ರು ಬೇಕು ಅಂತ ಅನಿಸಿರುತ್ತೆ ಅಲ್ವಾ, ಹಾಗಾಗಿ ಐಸ್ ಕ್ರೀಮ್ ತಿನ್ನೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡ್ವಿ. ಹಾಗೆ ಆನ್ the way Kunigal ಹೈವೇಲಿರುವಂಥ ಪೋಲಾರ್ ಬೇರ್ಗೆ ಹೋದ್ವಿ. ದಾರ್ಶಿಕಗಿನ್ನೂ ಫ್ಲೇವರ್ಗಳು ಗೊತ್ತಾಗಲ್ಲ, ಹಾಗಾಗಿ ಅದು ಬೇಕು ಇದು ಬೇಕು ಅಂತ ಸ್ಟಾರ್ಟ್ ಮಾಡಿರ್ತಾನೆ. ಐಸ್ ಕ್ರೀಮ್ ತಿಂದ್ಕೊಂಡು ನಾವಿಲ್ಲಿ ಈಚೆ ನೀರ ಅನ್ನೋದನ್ನು ಟೇಸ್ಟ್ ಮಾಡಿದ್ರಿ. ಈ ಥರ ನಿಮಗೆ ಸಿಕ್ಕರಂತೂ ಮಿಸ್ ಮಾಡಬೇಡಿ, ಇದರಲ್ಲಿ ಹೆಲ್ತ್ ಬೆನಿಫಿಟ್ಟು ತುಂಬಾ ಇದೆ. ಹಾಗೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ, ನಾನು ಕೊಟ್ಟಿರೋಂಥ ಮಾಹಿತಿ ಉಪಯೋಗ ಇದೆ ಅಂತ ಅನಿಸಿದರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching.